ಕೂಡ್ಲಿಗಿ ತಾಲೂಕಿನ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಮೇ 7ರಂದು ನಡೆದ ಮತದಾನಕ್ಕೆ ಶಾಸಕರು ಆದ ಶ್ರೀನಿವಾಸ್ ಅವರು ಎತ್ತಿನ ಗಾಡಿ ಅಪ್ಪಿ ಮತದಾರರನ್ನ ಮತ ಹಾಕಲು ಮತಕೇಂದ್ರಕ್ಕೆ ಕರೆತರುವ ಮೂಲಕ ಮತದಾನ ಹಾಕಿಸಿದರು ಹಾಗೂ ತಾಲೂಕಿನ ಅನೇಕ ಗ್ರಾಮಗಳ ಮತಕೇಂದ್ರಗಳಿಗೆ ತಮ್ಮ ಕಾರ್ಯಕರ್ತರ ಜೊತೆಗೂಡಿ ಮತಕೇಂದ್ರಗಳ ಭೇಟಿ ನೀಡಿದರು ಹಾಗೂ ತಮ್ಮ ಧರ್ಮಪತ್ನಿ ಹಾಗೂ ತಮ್ಮ ತಾಯಿ ಜೊತೆ ತಮ್ಮ ಮತಕೇಂದ್ರಕ್ಕೆ ಹೋಗಿ ಮತದಾನ ಮಾಡಿ ಮತ ಚಲಾಯಿಸಿದರು. ಮತಕೇಂದ್ರದಲ್ಲಿ ಕೆಲವು ಆಗು ಹೋಗುಗಳ ಪರಿಸ್ಥಿತಿಯನ್ನು ಪರಿಶೀಲಿಸಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಆಗದಂತೆ ಕಟ್ಟೆಚ್ಚರ ವಹಿಸಲು ಮುಂಜಾಗ್ರತೆಯಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಲಹೆ ಕೊಟ್ಟಿದ್ದಾರೆ. ಹಾಗೂ ಮುಂಜಾನೆಯಿಂದ ನಿಧಾನಗತಿಯಲ್ಲಿ ಮತದಾನ ನಡೆದಿದ್ದು, 10 ಗಂಟೆ ನಂತರ ಮತದಾನದ ವೇಗ ನಾಗಲೋಟಕ್ಕೆ ಏರಿತು. ಬಿಸಿಲು ಲೆಕ್ಕಿಸದೆ ಮತದಾನ ಬಿರುಸಿನಿಂದ ಮತ ಚಲಾಯಿಸಿ ಕೂಡ್ಲಿಗಿ ಕ್ಷೇತ್ರದ ಒಟ್ಟಾರೆ ಸರಾಸರಿ 76.58ರಷ್ಟು ಮತದಾನ ಕ್ಷೇತ್ರದಾದ್ಯಂತ ನಡೆದಿದೆ.
ಮಂಜಣ್ಣ ಬೇಸ್ ತೆಗೀರಪ್ಪ.